ಹಾಯ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅನ್ಕೊತೀನಿ. ಸೊ ಇವತ್ತಿನ ವಿಷಯ ಬಂದ್ಬಿಟ್ಟು ನಾವು ಒಂದು ಐದು ಪಾಯಿಂಟ್ಸನ್ನು ನೋಡ್ತಾ ಇದ್ದೀವಿ ಇಲ್ಲಿ. ಒಂದನೇದು, ತಾಪಮಾನವು ಟೀಗಿಂತ ಕಮ್ಮಿ ಇದ್ದಾಗ, ಟಿ ಬಿಗಿಂತ ಕಮ್ಮಿ ಇದ್ದಾಗ, ಈ ಬಿಂದುಕ್ಕಿಂತ ಕಡಿಮೆ ಇದ್ದರೆ ಇದನ್ನು ಸಬ್ ಕೂಲ್ಡ್ ದ್ರವ ಎನ್ನುತ್ತಾರೆ. ತಾಪಮಾನವು ಕುದಿಯುವ ಬಿಂದುಗೆ ಸಮಾನವಾಗಿದ್ದರೆ ಅದನ್ನು ಸ್ಯಾಚುರೇಟೆಡ್ ದ್ರವ ಎನ್ನುತ್ತಾರೆ. ಫೀಡ್ ದ್ರವ ಮತ್ತು ಆವಿಯಾಗಿರುತ್ತದೆ ಯಾವಾಗ ನಮ್ಮ ಟೆಂಪ್ರೇಚರ್ ಟಿ ಬಂದ್ಬಿಟ್ಟು ಟಿ ಬಿಯಿಂದ ಟಿ ಡಿ ವರೆಗೆ ಇದ್ದಾಗ. ನಮ್ಮ ಟೆಂಪ್ರೇಚರ್ ಟಿ ತಾಪಮಾನವು ಟಿ ಡಿಗೆ ಸಮಾನ ಇದ್ದಾಗ ಫೀಡ್ ಆವಿಯಾಗಿರುತ್ತದೆ, ನಂತರ ಅದು ಸ್ಯಾಚುರೇಟೆಡ್ ಆವಿಯಾಗಿರುತ್ತದೆ. ಫೀಡ್ ಆವಿಯಾಗಿರುತ್ತದೆ ಟಿ ಟಿ ಡಿಗಿಂತ ಹೆಚ್ಚಾಗಿದ್ದರೆ ಅದ ಅದನ್ನು ನಾವು ಸೂಪರ್ ಹೀಟೆಡ್ ಆವಿ ಎನ್ನುತ್ತೇವೆ. ಸೊ ಸೂಪರ್ ಹೀಟೆಡ್ ಆವಿಗೆ ನಮ್ಮ ಟೆಂಪ್ರೇಚರ್ ಟಿ ಡಿಗಿಂತ ಜಾಸ್ತಿ ಇರಬೇಕು. ಸೊ ಇವೆಲ್ಲ ನಮಗೆ ಟೆಂಪ್ರೇಚರ್ ರೇಂಜಸ್ ನಾವು ಕೊಟ್ಟಿದ್ದೀವಿ. ಸೊ ಇಷ್ಟು ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.